ಮೂರ್ತಿ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಷ್ಠಾಪನೆ, ಸಚಿವ ತಂಗಡಗಿ ಮೇಲುಕು. KISHKINDA PRABHA ಸುದ್ದಿ ಗಂಗಾವತಿ. ಕನ್ನಡ ತಾಯಿ ಭುವನೇಶ್ವರಿ ದೇವಿಯ ಪ್ರತಿಷ್ಠಾಪನೆಗೆ ಸಂಬಂಧಿಸಿದಂತೆ ರಾಜ್ಯದ ಕನ್ನಡಿಗರ ಆಸೆಗೆ ಬೆಂಗಳೂರಿನಲ್ಲಿ ವಿಧಾನಸೌಧದ ಪಕ್ಕದಲ್ಲಿರುವ ಶಕ್ತಿಸೌಧದ ಹತ್ತಿರ ಬೃಹತ್ ಮೂರ್ತಿ ಸ್ಥಾಪನೆಯಾಗಿದೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಜ್ ತಂಗಡಗಿ ತಿಳಿಸಿದ್ದಾರೆ. ಐತಿಹಾಸಿಕ ಹಂಪಿಯಲ್ಲಿ ಮಾತ್ರ ಕನ್ನಡ ತಾಯಿ ಭುವನೇಶ್ವರಿ ದೇವಾಲಯ ಇರುವುದು ಗಮನಾರ್ಹ. ಆದರೆ ರಾಜ್ಯದ ಎಲ್ಲ ಕನ್ನಡಿಗರ ಆಗ್ರಹದಂತೆ ಬೆಂಗಳೂರಿನ ವಿಧಾನಸೌಧದ ಬಳಿ ಭುವನೇಶ್ವರಿ ದೇವಿಯ ಬೃಹತ್ ಮೂರ್ತಿಯು ಸ್ಥಾಪಿಸಲಾಗಿದೆ. ಇದು ಕೊಪ್ಪಳ ಜಿಲ್ಲೆಗೆ ಸಲ್ಲಬೇಕಾದ ಗೌರವವೂ ಹೌದು ಎಂದು ಸಚಿವರು ಹೇಳಿದ್ದಾರೆ. ಭುವನೇಶ್ವರಿ ತಾಯಿಯ ಮೂರ್ತಿಯು ಸ್ಥಾಪನೆಯಾಗಿರುವುದು ಕನ್ನಡ ಸಂಸ್ಕೃತಿ ಮತ್ತು ಐತಿಹಾಸಿಕ ಮಹತ್ವದ ಪ್ರತೀಕವಾಗಿ ಗುರುತಿಸಲ್ಪಟ್ಟಿದೆ ಎಂದು ಸಚಿವರು ತಿಳಿಸಿದ್ದಾರೆ.
ವಿಧಾನಸೌಧ ಶಕ್ತಿ ಸೌಧದ ಮುಂದ ಭುವನೇಶ್ವರಿ ತಾಯಿ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದು. ಅದು ಯಾರು ಮಾಡಿದ್ರು? ವಿಧಾನಸೌಧ ಶಕ್ತಿ ಸೌಧದ ಮುಂದ ಭುವನೇಶ್ವರಿ ತಾಯಿ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದು. ಅದು ಯಾರು ಮಾಡಿದ್ರು ಅಂದ್ರೆ ಕೊಪ್ಪಳ ಜಿಲ್ಲಾ ವಸ್ತು ಉಸ್ತುವಾರಿ ಮಂತ್ರಿನೇ ಮಾಡ್ಯಾನ, ಕನಕಗಿರಿ ಕ್ಷೇತ್ರದವರು ಮಾಡ್ಯಾರ ಅಂತ ಒಂದು ಇತಿಹಾಸ ಉಳಬೇಕು ಅನ್ನೋದು. ಆ ಇವತ್ತ ಭುವನೇಶ್ವರಿ ತಾಯಿ ಕಾರ್ಯಕ್ರಮನ ಇದು. ಹ್ಮ್ ಮತ್ತೆ ವಿಶೇಷವಾಗಿ ಇಡೀ ದೇ ರಾಜ್ಯದೊಳಗನೆ ಭುವನೇಶ್ವರಿ ತಾಯಿ ದೇವಸ್ಥಾನ ಇರೋದು ಒಂದೇ ಒಂದ್ ಕಡೆ, ಅದು ಹಂಪಿಯೊಳಗೆ ಮಾತ್ರ. ಅದೇ ಬಿಟ್ರೆ ಬದಲೇ ಇಲ್ಲ. ಅದಕ್ಕೆ ಇವತ್ತು ಬಹಳ ದೊಡ್ಡ ಪ್ರಮಾಣದ ಭುವನೇಶ್ವರಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು. ಇವತ್ತು ನಾವು ಯಾರು ಮಾಡಿದ್ವು ಅಂದ್ರೆ ಅದು ಶಕ್ತಿ ಸೌಧ ದೊಳಗ ಪ್ರಾ ಮಾಡಿದ್ದು. ಅದು ಎಲ್ಲರ ಆಸೆ ಇತ್ತು, ಕನ್ನಡಿಗರ ಆಸೆ. ಅದನ್ನು ಈಡೇರಿಸುವಂತ ಕೆಲಸ ಈ ಭಾಗದಿಂದ ಆಗಿದೆ ಅನ್ನೋ ಮಾತನ್ನು ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಒಂದು ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್. Thank you.